ಕಂಪ್ಯೂಟರ್ಗಳನ್ನು ಇವತ್ತಿನ ಕಾಲದಲ್ಲಿ ಏನು ಭಾರೀ ವಿಜ್ಞಾನದ ಪ್ರಗತಿ ಅಂದರೆ ಇವತ್ತು ಮುಂಚೂಣಿಯಲ್ಲಿದ್ದದ್ದು ಅದೇ ಸಾಫ್ಟ್ವೇರು. ಎಂಥ ಅದ್ಭುತವಾದ ಸೃಷ್ಟಿಯನ್ನು ಇವತ್ತು ಮಾಡಿದ್ದಾರೆ ವಿಜ್ಞಾನಿಗಳು ಅಂತ. ದೇವರು ಮಾಡಿದ ಸಾಫ್ಟ್ವೇರ್ ಎಂಥದಿದೆ ನೋಡಿ. ನಮ್ಮ ಒಬ್ಬೊಬ್ಬ ವ್ಯಕ್ತಿಯ ಬ್ರೇನು ಸಾವಿರ ಸಾವಿರ ಸಾಫ್ಟ್ವೇರ್ಗಳು ಮಾಡಲಿಕ್ಕಿಲ್ಲ, ಅಷ್ಟು ಕೆಲಸ ಒಬ್ಬ ಮಾನವನ ಬ್ರೇನ್ ಮಾಡುತ್ತದೆ. ಇದಕ್ಕೇನೇನೋ ವೈರಸ್ಗಳು ಬರ್ತದೆ ಹೋಗ್ತದೆ. ಈ ಮನುಷ್ಯನ ಮನಸ್ಸು ಅಂತ ಉಂಟಲ್ಲ, ಅದಕ್ಕೆ ಅಧಿಷ್ಠಾನವಾದ ಬ್ರೇನ್ ಇದು ಹುಟ್ಟುತ್ತದೆ ಹೋಗ್ತದೆ ಇರಲಿ. ಒಳಗಿದ್ದ ಸೂಕ್ಷ್ಮವಾದ ಮನಸ್ಸಿದೆಯಲ್ಲ, ಇದು ಅನಾದಿ ಕಾಲದಿಂದಿದೆ. ಎಂದಿನಿಂದ ಜೀವ ಇದ್ದಾನೆ ಅಂದಿನಿಂದ ಮನಸ್ಸಿದೆ, ಅನಂತ ಕಾಲದವರೆಗಿರ್ತದೆ. ಒಂದೇ ಮನಸ್ಸು ಪ್ರತಿಯೊಬ್ಬ ಜೀವನಿಗಿದೆ. ಒಬ್ಬೊಬ್ಬ ಜೀವನಿಗೆ ಒಂದೊಂದು ಮನಸ್ಸನ್ನು ಕೊಟ್ಟಿದ್ದಾನೆ ದೇವರು. ದೇವರು ಕೊಟ್ಟಂತಹ ವ್ಯವಸ್ಥೆ ಹೇಗಿದೆ? ಏನೋ ಯಾರೋ ರಾಜಕಾರಣಿಗಳು ಪ್ರತಿಯೊಬ್ಬರಿಗೂ ಮಿಕ್ಸರ್ ಕೊಟ್ಟರು, ಪ್ರತಿಯೊಬ್ಬರಿಗೂ ಗ್ರೈಂಡರ್ ಕೊಟ್ಟರು, ಮತ್ತೊಂದು ಕೊಟ್ಟರು, ಎಲ್ಲರೂ ಅವರಿಗೆ ವೋಟ್ ಹಾಕಿದರು. ಒಬ್ಬೊಬ್ಬರಿಗೂ ಒಂದೊಂದು ಮನಸ್ಸನ್ನು ಕೊಟ್ಟಿದ್ದಾನೆ. ಪಂಚಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಅನಾದಿ ಕಾಲದಿಂದ ಇವೆ. ಸರಿಯಾಗಿ ತಿಳಿಯಿರಿ ಶ್ರೀಮದಾಚಾರ್ಯರ ಶಾಸ್ತ್ರ, ಉಪನಿಷತ್ತಿನ ಸಿದ್ಧಾಂತ. ದೇಹ ಹೋದರೆ ನಮ್ಮ ಮನಸ್ಸು ಇಂದ್ರಿಯ ಹೋಗೋದಿಲ್ಲ, ಸೂಕ್ಷ್ಮ ರೂಪದಿಂದ ಉಳಿಯುತ್ತೆ, ಮುಂದಿನ ದೇಹಕ್ಕೆ ಬರುತ್ತೆ ಅದು. ಇವೆಲ್ಲ ಹೋಗುತ್ತೆ, ಇವೆಲ್ಲ ಗೋಲಕಗಳು ಅಂತಾರೆ. ಇವು ಇಂದ್ರಿಯಗಳ ಅಧಿಷ್ಠಾನ. ಇವು ಇಂದ್ರಿಯ ಅಲ್ಲ, ಒಳಗಿದೆ ಸೂಕ್ಷ್ಮ ಇಂದ್ರಿಯ. ಅದು ಹಾಗೇ ಮತ್ತೆ ಜನ್ಮಾಂತರಕ್ಕೆ ಬರ್ತಾ ಹೋಗುತ್ತೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ, ಅರ್ಥಾತ್ ಮೋಕ್ಷವಾಗುವವರೆಗೆ ಪ್ರತಿಯೊಬ್ಬ ಜೀವನಿಗೆ ಪ್ರತ್ಯೇಕ ಮನಸ್ಸು, ಪ್ರತ್ಯೇಕವಾಗಿ ಜ್ಞಾನೇಂದ್ರಿಯಗಳು, ಪ್ರತ್ಯೇಕವಾಗಿ ಕರ್ಮೇಂದ್ರಿಯಗಳು, ಬುದ್ಧಿ, ಇವುಗಳೆಲ್ಲವನ್ನು ನೀಡಿದ್ದಾನೆ. ಆ ಒಂದು ಮನಸ್ಸು ಬುದ್ಧಿ ಎಷ್ಟು ಕೆಲಸ ಮಾಡುತ್ತೆ. ಅನಾದಿ ಕಾಲದ ಸಂಸ್ಕಾರಗಳೆಲ್ಲ ನಮ್ಮ ಮನಸ್ಸಿನಲ್ಲಿ ಉಳಿದಿರ್ತವೆ. ಅಂತಹ ಅದ್ಭುತವಾದದ್ದು. ನಮ್ಮಂತಹ ಪಾಮರರ ಮನಸ್ಸೇ ಹೀಗಿದ್ರೆ ಬ್ರಹ್ಮದೇವರ ಮನಸ್ಸು ನೋಡ್ರಿ, ವಾಯುದೇವರ ಮನಸ್ಸು. ಸರ್ವಕರ್ಮಕರ್ತ್ರ ಸರ್ವಕರ್ಮಕಾರಯಿತ್ರ, ಅನಂತ ಜೀವರಾಶಿಗಳ ಕರ್ಮವನ್ನು ಮಾಡಿ ಮಾಡಿಸಬೇಕು. ಆ ಕರ್ಮಗಳಿಗೆ ಕಾಲಕಾಲಕ್ಕೆ ಫಲ ನೀಡಬೇಕು. ಯಾವ ಕರ್ಮಕ್ಕೆ ಫಲ ನೀಡಿ ಆಯಿತು ಅದನ್ನು ಅಳಿಸ್ಬೇಕು, ಯಾವುದು ಕೊಟ್ಟಿಲ್ಲ ಅದನ್ನು ಹಾಗೆ ಉಳಿಸ್ಬೇಕು. ಅಷ್ಟರಲ್ಲಿ ಯಾವುದಕ್ಕಾದರೂ ಪ್ರಾಯಶ್ಚಿತ್ತ ಮಾಡಿಕೊಂಡ ಅಂದರೆ ಅದರಲ್ಲಿರುವ ಫಲವನ್ನು ಕಡಿಮೆ ಮಾಡಬೇಕು. ಒಂದಕ್ಕೆ ನೂರು ಫಲ ಇದ್ದರೆ ಎಂಬತ್ತು ಮಾಡಬೇಕು, ಎಪ್ಪತ್ತು ಮಾಡಬೇಕು. ಪಟ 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 ಕೆಲಸ ಆಗಬೇಕು. ಈಗ ನೀವು ಭಾಗವತ ಪ್ರವಚನ ಕೇಳ್ತಾ ಇದ್ದೀರೋ ಇಲ್ವೋ, ಇದು ಪುಣ್ಯದ ಕೆಲಸ. ಪುಣ್ಯದ ಕೆಲಸ ಅಂದರೆ ನೀವು ಮಾಡಿದ ಎಷ್ಟೋ ಪಾಪಗಳ ಫಲ ಕಡಿಮೆಯಾಗ್ತಾ ಇದೆ, ದೊಡ್ಡ ಪ್ರಾಯಶ್ಚಿತ್ತ ಮಾಡ್ತಾ ಇದ್ದೀರಿ. ಇಲ್ಲಿ ಕುಳಿತವರಷ್ಟೇ ಅಲ್ಲ, ಅಧಿಕ ಮಾಸದಲ್ಲಿ ಎಷ್ಟೆಷ್ಟೋ ಕಡೆಗೆ ಎಷ್ಟೆಷ್ಟೋ ವಿದ್ವಾಂಸರು, ಯತಿಗಳು, ಜ್ಞಾನಿಗಳು ಅಲ್ಲಲ್ಲಿ ಪ್ರವಚನ ಮಾಡ್ತಾ ಇದ್ದಾರೆ, ಪಾಠ ಹೇಳ್ತಾ ಇದ್ದಾರೆ, ಹರಿನಾಮ ಸ್ಮರಣೆ ಮಾಡ್ತಾರೆ, ಭಜನೆ ಮಾಡ್ತಾರೆ, ಅಪುಪದಾನ ಮಾಡ್ತಾರೆ. ಅನಂತ ಜೀವರಾಶಿಗಳು ಅನಂತ ಪುಣ್ಯಕರ್ಮಗಳನ್ನು ಮಾಡ್ತಾರೆ, ಪ್ರಾಯಶ್ಚಿತ್ತ ಮಾಡಿಕೊಳ್ತಾರೆ. ಅವರ ಪಾಪದ ಬೆಟ್ಟದೊಳಗಿನ ಎಷ್ಟೋ ಪಾಪಗಳೆಂಬ ಬಂಡೆಗಲ್ಲುಗಳಿಂದ ಆಗಬೇಕಾದ ಆಘಾತಗಳೇನಿವೆ, ಪ್ರತಿಫಲಗಳೇನಿವೆ, ಅವುಗಳನ್ನೆಲ್ಲ ಕಡಿಮೆ ಮಾಡಬೇಕು. ಎಟ್ ಎ ಟೈಮ್ ಹಾಂ, ನಿಮ್ದಾಯ್ತಾ? ಇಲ್ಲಿದೆಲ್ಲ ಮುಗೀತಾ? ಹಾಂ, ಬಸವನಗುಡಿಯಲ್ಲಿ ಇದ್ದ ಕೆಲಸ ಎಲ್ಲ ಮುಗೀತು, ಇನ್ನೊಂದು ಕಡೆಗೆ ಹೋಗ್ತೇನೆ ಅಂತ ಹೀಗಿದೆಯಾ ವಾಯುದೇವರಿಗೆ? ಏಕಕಾಲಕ್ಕೆ ಅನಂತ ಜೀವರಾಶಿಗಳು ವಿಶ್ವದಲ್ಲಿ, ಭಾರತ ದೇಶದಲ್ಲೇ ಅಲ್ಲ, ಹದಿನಾಲ್ಕು ಲೋಕಗಳಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಏನೇನು ಕರ್ಮಗಳನ್ನು ಮಾಡ್ತಾರೋ ಅದಕ್ಕೆ ತಕ್ಕಂತೆ ಫಲ ಕೊಡಬೇಕು. ಪ್ರಾಯಶ್ಚಿತ್ತ ಮಾಡಿದರೆ ಪಾಪದ ಫಲ ಕಡಿಮೆ ಮಾಡಬೇಕು, ಮಹಾಪ್ರಾಯಶ್ಚಿತ್ತ ಇದ್ದರೆ ಪಾಪವನ್ನು ಒರೆಸಿ ಹಾಕಬೇಕು. ಸೈಮಲ್ಟೇನಿಯಸ್ಲಿ ಅವನೇನಾದರೂ ಕೆಟ್ಟ ಕೆಲಸ ಮಾಡಿದ ಅಂದರೆ ಪುಣ್ಯವನ್ನು, ಪುಣ್ಯದ ಫಲವನ್ನು ಕಡಿಮೆ ಮಾಡಬೇಕು. ಇಷ್ಟೆಲ್ಲ ಇರ್ತದೆ. ಏನು ಕೆಲಸ ಮಾಡ್ತಿರಬೇಕು ಬ್ರೇನು, ಅದೇನು ಸಾಫ್ಟ್ವೇರು, ವಾಯುದೇವರ ತಲೆ ಯಾರು ಮಾಡಿದರು? ಯಾವ ಬಿಲ್ ಗೇಟ್ಸ್ ಮಾಡಿದ್ದಲ್ಲ ಅದು. ಯಾರಿಗೂ ಬಿಲ್ ಕೇಳದೆ ತನ್ನ ಗೇಟ್ ಒಳಗೆ ಬಿಡೋಂತಹ ಮುಕ್ತದ್ವಾರ ಇದ್ದ ಭಗವಂತ ಮಾಡಿದ್ದು. ಅಂತಹ ಅದ್ಭುತವಾದ ಜಗತ್ತಿನ ನಿರ್ಮಾಣ ಮಾಡಿದಂತಹ ಭಗವಂತ ಅದನ್ನು ನೆನೆಯಬೇಕಂತೆ. ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ ಸರ್ವಾಣಿ ಮಧ್ಯಷ್ಣ್ಯತೆಯ ಭವದ್ಭಿಃ ಚರಾಣಿ ಭೂತಾನಿ ಸುತಾಧ್ರುವಾಣಿ ಸಂಭಾವಿತವ್ಯಾನಿ ಪದೇ ಪದೇ ವೋ ವಿವಿಕ್ತ ದೃಷ್ಟಿಸ್ತದು ತರ್ಹಣಂ ಮೇ. ಇದೆಲ್ಲವೂ ಕೂಡ ನನ್ನ ಪೂಜೆ ಅಂತ ಭಾವಿಸಿ. ಏನು, ಒಬ್ಬ ಸಣ್ಣ ಮಗು ಅವನಿಗೆ ಹಾಲು ಕುಡಿಸಿದರೆ ಅದು ನನ್ನ ಪೂಜೆ ಅಂತ ತಿಳಿಯಿರಿ, ಒಳಗೆ ನಾನಿದ್ದೇನೆ. ಆಕಳಿಗೆ ಒಂದು ಗ್ರಾಸ ಕೊಟ್ಟರೆ ಅದು ನನ್ನ ಪೂಜೆ ಅಂತ ತಿಳಿಯಿರಿ. ಯಾರಿಗೇನು ಮಾಡ್ತೀಯ? ಸಂಭಾವಿತವ್ಯಾನಿ ಪದೇ ಪದೇವೋ, ಅದು ನನ್ನ ಪೂಜೆ ಅಂತ ಭಾವಿಸಿ. ಜೊತೆಗೆ ಒಂದನ್ನು ಮರೆಯಬೇಡಿ, ವಿವಿಕ್ತ ದೃಷ್ಟಿಸ್ತದು ತರಹಣಮ್ಮೆ. ನಾನೇ ಜೀವರು ಅಂತ ಮಾತ್ರ ತಿಳಿಯಬೇಡಿ. ನಾನೇ ಈ ಎಲ್ಲ ಪದಾರ್ಥಗಳು, ಜಡವಾದ ಕಲ್ಲು ಮಣ್ಣು ನೀರು ಎಲ್ಲ ನಾನೇ ಅಂತ ತಿಳಿಯಬೇಡಿ. ವಿವಿಕ್ತ ದೃಷ್ಟಿ, ಇವುಗಳಿಂದ ಅತ್ಯಂತ ವಿಲಕ್ಷಣನಾಗಿ, ಅತ್ಯಂತ ಭಿನ್ನನಾಗಿ, ಇವುಗಳಿಗಿಂತಲೂ ಉತ್ತಮನಾಗಿ, ಇವುಗಳಿಗೆ ಶಕ್ತಿಪ್ರದನಾಗಿ ನಾನು ಒಳಗಿದ್ದೇನೆ ಅಂತ ಮಾತ್ರ ಭಾವಿಸಿ, ಆಗ ನನ್ನ ಪೂಜೆಯಾಗ್ತದೆ. ನಾನೇ ಜೀವರು, ಅರ್ಥಾತ್ ದೇವರೇ ಜೀವರು, ದೇವರೇ ಈ ಜಡ ಪದಾರ್ಥಗಳು ಅಂತ ತಿಳಿದರೆ ಅದು ನನ್ನ ಪೂಜೆಯಲ್ಲ, ನನ್ನ ತಿರಸ್ಕಾರ ಆಗ್ತದೆ. ಶ್ರೀಮದಾಚಾರ್ಯರು ತಾತ್ಪರ್ಯದಲ್ಲಿ ತಿಳಿಸ್ತಾರೆ, ಉಪಪಾದಯೇತ್ ಪರಾತ್ಮಾನಂ ಜೀವೇಭ್ಯೋ ಯಃ ಪದೇ ಪದೇ ಭೇದೇನೈವ ನಚ ನಚೈತಸ್ಮಾತ್ ಪ್ರಿಯೋ ವಿಷ್ಣೋಸ್ತು ಕರಿ ಕಶ್ಚಿತ್. ಯಾರು ಹೆಜ್ಜೆ ಹೆಜ್ಜೆಗೆ ಜೀವಬ್ರಹ್ಮರಲ್ಲಿ ಭೇದ ಇದೆ ಅಂತ ಸಮರ್ಥನೆ ಮಾಡ್ತಾರೆ, ಅದಕ್ಕಿಂತ ಹೆಚ್ಚು ಭಗವಂತನಿಗೆ ಇನ್ಯಾವುದರಿಂದಲೂ ಪ್ರೀತಿ ಇಲ್ಲಂತೆ. ನಚೈತಸ್ಮಾತ್ ಪ್ರಿಯ ಅನ್ಯಃ, ಇವನಿಗಿಂತಲೂ ಹೆಚ್ಚು ಪ್ರಿಯರಾದವರೇ ಇಲ್ಲ ಅಂತ. ಅಷ್ಟು ಭಗವಂತನಿಗೆ ಅದರಲ್ಲಿ ಪ್ರೀತಿ ಅಂತ ಭಾಗವತ ಹೇಳುತ್ತದೆ. ವಿವಿಕ್ತ ದೃಷ್ಟಿ ತದು ತರ್ಹಣಮ್ಮೇ, ಅದೇ ನನ್ನ ಪೂಜೆ ಅಂತ ಋಷಭನಾಮಕ ಪರಮಾತ್ಮ ತನ್ನ ಮಕ್ಕಳೆಲ್ಲರನ್ನ ಕೂಡಿಸಿಕೊಂಡು ಈ ರೀತಿಯ ಉಪದೇಶವನ್ನು ಮಾಡಿದ್ದಾನೆ.